Hello ಸ್ನೇಹಿತರೆ, good morning, welcome back to my channel. ನಾನು ಪವಿತ್ರ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ದೀರಾ ಅಲ್ವಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. I hope ನೀವು ಕೂಡ ಇಷ್ಟೇ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ನನ್ನ ಒಂದು ದಿನ ಹೇಗಿರುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತು ಎದ್ದಿದ್ದು ಸ್ವಲ್ಪ ಲೇಟ್ ಆಯಿತು. ಈಗ ಆಲ್ರೆಡಿ ಸೆವೆನ್ ತರ್ಟಿ ಆಗ್ತಾ ಬಂತು. ಇದು ಎದ್ದಿದ್ದು ಸೆವೆನ್ ಓ ಕ್ಲಾಕಿಗೆ. ಬೇಗ ಏಳಬೇಕು ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೆ. ಅಂದರೆ ಫೋರ್ ತರ್ಟಿ ಫೈವ್ ಓ ಕ್ಲಾಕಿಗೆಲ್ಲ ಏಳಬೇಕು. ಎದ್ಬಿಟ್ಟು ಇವತ್ತು ಹೀರೆಕಾಯಿ ಪಲ್ಯ ಮಾಡಿಬಿಟ್ಟು ರೊಟ್ಟಿ ಮಾಡೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡಿದ್ದೆ. ಬಟ್ ಆಗಲಿಲ್ಲ ಸ್ನೇಹಿತರೆ. ಯಾಕೆ ಅಂತಂದರೆ ನೈಟೆಲ್ಲ ನಮ್ಮ ಮನೆಯವರು ಮಲ್ಕೊಂಡೇ ಇಲ್ಲ, ಸಿಕ್ಕಾಪಟ್ಟೆ ಜ್ವರ. ನಿನ್ನೆ ಈವ್ನಿಂಗ್ ನನ್ನ ಮಗ ಬೇರೆ ಅದನ್ನೆಲ್ಲಿ ಮುರಿದು ಹಾಕಿದ್ನಲ್ವ, ಸೊ ಅದ್ರದ್ದು ಕಲೆಕ್ಷನ್ ಪೈಪ್ ತರೋಕ್ಕೆ ಒಂದು ಎರಡು ಮೂರು ಟೈಮ್ ಶಾಪಿಗೆ ಓಡಾಡಿಬಿಟ್ರು. ತೊಗೊಂಡು ಬಂದು ಕೂರಿಸಿದ್ರು, ಅದು ಕಲೆಕ್ಷನ್ ಅಷ್ಟು ಚೆನ್ನಾಗಿ ಕೂರ್ತಿರ್ಲಿಲ್ಲ. ಹಾಗಾಗಿ ಒಂದು ಎರಡು ಮೂರು ಟೈಮ್ ಅಲ್ಲೇ ಓಡಾಡಿಬಿಟ್ರು. ಮತ್ತೆ ಅವ್ರಿಗೆ ನೈಟ್ ಸಿಕ್ಕಾಪಟ್ಟೆ ಚಳಿ ಜ್ವರ ಬರೋದಕ್ಕೆ ಸ್ಟಾರ್ಟ್ ಆಯಿತು. ತುಂಬಾ ನರಳಾಡ್ತಾಯಿದ್ರು. ಸೊ ನಿದ್ದೆನೇ ಬರ್ತಾ ಇರಲಿಲ್ಲ. ಒಂದು ಐದು ಐದು ನಿಮಿಷಕ್ಕೆಲ್ಲ ಕೈ ಹಿಚ್ಚುಗು ಕಾಲು ಹಿಚ್ಚುಗು ಅಂತ ಹೇಳ್ಬಿಟ್ಟು, ಯಾಕೆಂದರೆ ಗೇರೆಲ್ಲ ಚೇಂಜ್ ಮಾಡ್ತಾ ಇರ್ತಾರಲ್ವ, ಸೊ ಹಾಗಾಗಿ ಅವರಿಗೆ ತುಂಬ ಕೈ ನೋವು. ಹಾಗೆ ಎಕ್ಸ್ಲೇಟ್ರು ಬ್ರೇಕು ಅದೆಲ್ಲ ಹಾಕ್ಬಿಟ್ಟು ಕೆಳಗಡೆ ಪಾದ ಎಲ್ಲ ತುಂಬ ನೋವ್ತಾ ಇತ್ತಂತೆ. ಸೊ ಹಾಗಾಗಿ ತುಂಬ ನರಳಾಡ್ತಾಯಿದ್ರು. ಹಾಗಾಗಿ ನಿದ್ದೆ ಅಷ್ಟು ಚೆನ್ನಾಗಾಗಿಲ್ಲ ಅಂತ ಹೇಳ್ಬಿಟ್ಟು ಬೆಳಗ್ಗೆ ಸ್ವಲ್ಪ ಲೇಟ್ ಆಗಿದೆ. ಹಾಗೆ ಇವತ್ತು ಬೆಳಗಿನ ಬ್ರೇಕ್ಫಾಸ್ಟ್ ನಾನಿಲ್ಲಿ ಕ್ಯಾಪ್ಸಿಕಮ್ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಈ ಒಂದು ರೆಸಿಪಿನ ಸ್ನೇಹಿತರೆ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ. ಇದಕ್ಕೆ ಯಾವುದೇ ಈರುಳ್ಳಿ, ಟೊಮೊಟೊ ಮತ್ತು ಆ ಥರದ್ದೆಲ್ಲ ಏನೂ ಬೇಕಾಗಲ್ಲ. ತುಂಬಾ ಸಿಂಪಲ್ ಇಂಗ್ರೀಡಿಯೆಂಟು, ಕ್ವಿಕ್ ಆ್ಯಂಡ್ ಫಾಸ್ಟಾಗಿ ಆಗುವಂಥ ರೆಸಿಪಿ, ತುಂಬಾ ಟೇಸ್ಟಿಯಾಗಿ ಆಗುವಂಥ ರೆಸಿಪಿ. ಈ ಒಂದು ವಿಡಿಯೋನ ನಾನು ಆಲ್ರೆಡಿ ಶೇರ್ ಮಾಡಿರೋದ್ರಿಂದ ಇವತ್ತು ನಾನು ಇದನ್ನು ನಿಮಗೆ ಡೀಪಾಗಿ ಏನು ತೋರ್ಸೋಕೆ ಹೋಗಲಿಲ್ಲ. ಜಸ್ಟ್ ಇವಾಗ ನಾನು ಗೊಜ್ಜು ರೆಡಿ ಮಾಡಿಕೊಂಡು ಕಲಿಸ್ತಾ ಇದ್ದೀನಿ. ಸೊ ಟೇಸ್ಟ್ ಮಾತ್ರ ಅಮೇಝಿಂಗ್ ಆಗಿರುತ್ತೆ. ನಿಮಗೆ ಈ ಒಂದು ರೆಸಿಪಿದು ಡೀಟೇಲ್ಸ್ ಬೇಕು ಅಂದರೆ ವಿಡಿಯೋದ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಹಾಗೆ ವಿಡಿಯೋ ಎಂಡ್ ಸ್ಕ್ರೀನಲ್ಲೂ ಕೂಡ ಹಾಕಿರ್ತೀನಿ. ಸ್ನೇಹಿತರೆ ನೋಡಿ, ನೀವು ಕೂಡ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನನ್ನ ವ್ಯೂವರ್ಸ್ ಒಬ್ಬರು ಟ್ರೈ ಮಾಡಿದ್ರಂತೆ, ತುಂಬ ಚೆನ್ನಾಗಿತ್ತು ಅಂತಲೂ ಕೂಡ ಹೇಳಿದರು. ಸೊ ನಾನು ಇವಾಗ ಮಕ್ಕಳಿಗೆ ಟಿಫನ್ ಎಲ್ಲ ಹಾಕಿಕೊಟ್ಟೆ. ಅವರು ಟಿಫನ್ ತಿನ್ನೋ ಅಷ್ಟರಲ್ಲಿ ನಾನು ಸ ಅವರಿಗೆ ಲಂಚ್ ಬಾಕ್ಸು ಕೂಡ ರೆಡಿ ಮಾಡಿರ್ತೀನಿ. ಹಾಗೆ ನೆಕ್ಸ್ಟು ಅವರು ಸ್ನಾನ ಪೂಜೆ ಎಲ್ಲ ಮುಗಿಸ್ಕೊಂಡು ಅವ್ರಿಗೂ ಕೂಡ ಸ್ನಾನ ಎಲ್ಲ ಮಾಡಿಸಿ ರೆಡಿ ಮಾಡಿಬಿಟ್ಟು ಸ್ಕೂಲ್ಗೆಲ್ಲ ಕಳಿಸಿ ಬಂದೆ ಸ್ನೇಹಿತರೆ. ಸ್ಕೂಲ್ಗೆಲ್ಲ ಕಳಿಸಿ ಬಂದ ತಕ್ಷಣ ನಂದೇನು ಟಿಫನ್ ಆಗಿಲ್ಲ, ಮಾಡಬೇಕು. ಅದಕ್ಕಿಂತ ಮುಂಚೆ ಒಂದು ಇಂಪಾರ್ಟೆಂಟ್ ಕೆಲಸ ಆಯಿತು. ಅಂದರೆ ನಾವು ಮಂತ್ರಾಲಯಕ್ಕೆ ಹೋದಾಗ ಬೆಳ್ಳುಳ್ಳಿ ಮಂಡಕ್ಕಿ ಮತ್ತು ಅವಲಕ್ಕಿ ಮಾಡ್ಕೊಂಡಿದ್ವಿ. ಅದು ಖಾಲಿ ಆಗಿತ್ತು. ಅದು ಖಾಲಿಯಾಗಿಯೇ ಆಲ್ರೆಡಿ ಒಂದು ವೀಕ್ ಮೇಲೆ ಆಯಿತು. ನಮ್ಮ ಮನೆಯವರು ಆವಾಗಲೇ ಅವಲಕ್ಕಿ ತೊಗೊಂಡು ಬಂದು ಇಟ್ಕೊಂಡಿದ್ರು, ಪೇಪರ್ ಅವಲಕ್ಕಿ. ಸೊ ರೆಡಿ ಮಾಡು ಮತ್ತೆ ಅಂತ ಹೇಳಿಬಿಟ್ಟು. ಬಟ್ ಬಿಸಿಲೇ ಅಷ್ಟೊಂದು ಚೆನ್ನಾಗಿ ಬೀಳ್ತಾ ಇರಲಿಲ್ಲ. ಹಾಗಾಗಿ ನಾನು ಇದನ್ನು ಕ್ಲೀನ್ ಮಾಡಿಬಿಟ್ಟು ಒಣಗ್ಸೋದಕ್ಕೆ ಹಾಕಿರಲಿಲ್ಲ. ಇವತ್ತು ಸ್ವಲ್ಪ ಪರವಾಗಿಲ್ಲ, ಬಿಸಿಲು ಸ್ವಲ್ಪ ಚೆನ್ನಾಗಿ ಅನ್ನೋ ರೀತಿಯೇ ಇದೆ. ಅದಕ್ಕೋಸ್ಕರ ನಾನು ಅವಲಕ್ಕಿ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಕೆಳಗಡೆ ಸ್ವಲ್ಪ ತದಿ ತದಿ ಅನ್ನೋ ಥರ ಇರುತ್ತೆ, ಪೌಡ್ರೆಲ್ಲ ಇರುತ್ತಲ್ವ, ಸೊ ಅದನ್ನು ಜರಡಿ ಹಿಡ್ಕೊಂಡು ತೆಕ್ಕೊಂಡೆ. ಹಾಗೆ ಸ್ನೇಹಿತರೆ, ನಿನ್ನೆ ನಮ್ಮ ಮನೆಯವರು ಮಾರ್ಕೆಟಿಂದ ಶೇಂಗಾನು ಕೂಡ ತೊಗೊಂಡು ಬಂದಿದ್ದರು. ಶೇಂಗಾ ಇಲ್ಲ ಅಂದರೆ ಬೆಳ್ಳುಳ್ಳಿ ಮಂಡಕ್ಕಿ ಅಷ್ಟು ಟೇಸ್ಟಿಯಾಗಿ ಆಗೋದಿಲ್ಲ. ಶೇಂಗಾ ಪುಟಾಣಿ ಅದೆಲ್ಲ ಇರಲೇಬೇಕು. ಶೇಂಗಾ ಖಾಲಿ ಆಗಿತ್ತು ಅಂತ ಹೇಳ್ಬಿಟ್ಟು ನಿನ್ನೆ ತರಲಿಕ್ಕೆ ಹೇಳಿದ್ದೆ, ತೊಗೊಂಡು ಬಂದರು. ತೊಗೊಂಡು ಬಂದ ತಕ್ಷಣ ನಾನು ನೋಡಲಿಲ್ಲ ಅದು ಪ್ಯಾಕೆಟು. ಬಟ್ ಇವಾಗ ಓಪನ್ ಮಾಡಿದ್ರೆ ಅದು ಸ್ವಲ್ಪ ಪೌಡ್ರ್ ಪೌಡ್ರ್ ಥರ ಆಗಿತ್ತು. ನನಗೆ ಮತ್ತೆ ಡೌಟ್ ಸ್ಟಾರ್ಟ್ ಆಯಿತು, ಏನಾದರೂ ಹುಳ ಏನಾದರೂ ಇದೆಯಾ ಹೇಗೆ ಅಂತ ಹೇಳ್ಬಿಟ್ಟು. ಅದಕ್ಕೆ ಒಂದು ಸರಿ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕ್ಲೀನ್ ಮಾಡಿಕೊಂಡೆ. ಬಟ್ ಹುಳ ಏನೂ ಇರಲಿಲ್ಲ. ಆದರೂ ಕೂಡ ಯಾಕೋ ಒಂದು ಸ್ವಲ್ಪ ಪೌಡ್ರ್ ಥರ ಇರೋದಕ್ಕೆ ಅದನ್ನು ಕೂಡ ನಾನು ಬಿಸಿಲಿಗೆ ಹಾಕ್ಕೊಂಡೆ. ಅವಲಕ್ಕಿನೂ ಕೂಡ ನಾನು ಬಿಸಿಲಿಗೆ ಒಣಗಿಸಿದ್ದೀನಿ. ನಾನು ಟೆರೆಸ್ ಮೇಲೆ ಹಾಕಲ್ಲ ಸ್ನೇಹಿತರೆ, ಯಾಕೆಂದರೆ ಅವರು ಟೆರೆಸ್ ಮೇಲೆ ನಮ್ಮ ಮನೆ ಮೇಲ್ಗಡೆ ಇರ್ತಕ್ಕಂಥವ್ರು ಬಟ್ಟೆ ವಾಶ್ ಮಾಡೋದು, ಪಾತ್ರೆ ತೊಳೆಯೋದೆಲ್ಲ ಮಾಡ್ತಿರ್ತಾರೆ. ಸುಮ್ಮನೆ ಅವ್ರಿಗೂ ಕೂಡ ಡಿಸ್ಟರ್ಬ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಅಲ್ಲೇನು ಹಾಕಲಿಲ್ಲ. ಇಲ್ಲೇ ಒಂದು ಗೇಟ್ ಇತ್ತಲ್ವ, ನಾವು ರೊಟ್ಟಿ ಮಾಡ್ತಾಯಿದ್ವಲ್ವ ಮನೆ, ಆ ಮನೆ ಮುಂದ್ಗಡೆ ಗೇಟ್ ಇತ್ತು, ಅಲ್ಲೇ ಹಾಕ್ಕೊಂಡೆ. ಇಲ್ಲಿ ಹಂದಿ ಕಾಟ ಕಾಗೆ ಗೀಗೆ ಆ ಥರದ್ದೇನೂ ಬರಲ್ಲ, ಬಟ್ ಹಂದಿ ತುಂಬ ಕಾಟ ಇರೋದಕ್ಕೆ ನಾನು ಅಲ್ಲಿ ಹಾಕ್ಕೊಂಡೆ. ಹಾಗೆ ನನ್ನ ಬ್ರೇಕ್ಫಾಸ್ಟ್ ಸ್ನೇಹಿತರೆ ಇವತ್ತು ಸ್ವಲ್ಪ ಮಸೊಪ್ಪು ಸಾಂಬಾರಿತ್ತು, ಹಾಗೆ ನಿನ್ನೆದು ಎರಡು ರೊಟ್ಟಿ ಕೂಡ ಉಳಿದಿತ್ತು. ಸೊ ಫುಡ್ಡನ್ನು ವೇಸ್ಟ್ ಮಾಡೋದು ನನಗಿಷ್ಟ ಆಗೋದಿಲ್ಲ. ಸೊ ಹಾಗಾಗಿ ನಾನು ಮಸೊಪ್ಪು ಸಾಂಬಾರು ಜೊತೆ ಎರಡು ರೊಟ್ಟಿ ಹಾಕ್ಕೊಂಬಿಟ್ಟು ಚೆನ್ನಾಗಿ ಬ್ಯಾಟಿಂಗ್ ಮಾಡಿದೆ. ಹಾಗೆ ಒಳ್ಳೆ ಒಂದು ಕಾಂಬಿನೇಷನು ಇರುತ್ತೆ ಮಸೊಪ್ಪು ಸಾಂಬಾರು ಜೊತೆ ಮುದ್ದೆ ಆಗಿರ್ಬೋದು, ರೊಟ್ಟಿ ಆಗಿರ್ಬೋದು, ಎಲ್ಲದು ತುಂಬಾ ಚೆನ್ನಾಗಿರುತ್ತೆ. ಸೊ ನಾನು ಊಟ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಬಟ್ಟೆ ವಾಶ್ ಮಾಡೋಣ ಅಂತ ಹೇಳ್ಬಿಟ್ಟು ಬಂದೆ. ನಾನು ಮಕ್ಕಳಿಗೆ ಸ್ನಾನ ಮಾಡಿಸುವಾಗಲೇ ಬಟ್ಟೆ ಎಲ್ಲ ನೆನೆಸಿಟ್ಬಿಟ್ಟಿರ್ತೀನಿ. ಮಿನಿಮಮ್ ಒಂದು ಹಾಫ್ ಆ್ಯನ್ ಅವರಿಂದ ಒನ್ ಅವರ್ ಆದರೂ ತುಂಬ ಚೆನ್ನಾಗಿ ಬಟ್ಟೆನೇ ಅಂದರೆ ವಾಶ್ ಮಾಡೋದಕ್ಕೂ ತುಂಬಾ ಈಸಿ ಆಗುತ್ತೆ. ಹಾಗಾಗಿ ಬಟ್ಟೆ ವಾಶ್ ಮಾಡ್ತಾಯಿದ್ದೀನಿ. ನಾನು ಯೂನಿಫಾರ್ಮ್ಸ್ ಆಗಿರ್ಬೋದು, ಹಾಗೆ ಮನೆಯವ್ರ ಶರ್ಟು, ಮಕ್ಕಳದ್ದು ಶರ್ಟು, ಟೀ ಶರ್ಟ್ಸ್ ಎಲ್ಲ ಎತ್ತಿ ಎತ್ತಿ ಬಡಿತೀನಿ. ಬಟ್ ಶರ್ಟ್ಸ್ಗಳದ್ದೇನಿರುತ್ತೆ ಸೊ ಆ ಥರದ್ದೆಲ್ಲ ನಾನು ಎತ್ತಿ ಬಡಿಯೋಕೆ ಹೋಗಲ್ಲ, ಯಾಕೆಂದರೆ ಬಟನ್ಸ್ ಎಲ್ಲ ಕಿತ್ತೋಗ್ಬಿಡುತ್ತೆ. ಹಾಗಾಗಿ ಜಸ್ಟ್ ನಾನು ಬ್ರಷಿಂದನೇ ಉಜ್ಕೊಳ್ತೀನಿ. ಹಾಗೆ ನಾನು ತಿರುಗಿ ಸಹ ಒಂದು ಸಾರಿ ಒಗೆದ್ಬಿಡ್ತೀನಿ, ಅಂದರೆ ಬಟ್ಟೆನೆಲ್ಲ ಉಲ್ಟಾ ಮಾಡಿಬಿಟ್ಟು ಸಹ ಒಂದು ಸಾರಿ ವಾಶ್ ಮಾಡ್ಕೊಳ್ತೀನಿ. ನಾನು ಈ ಥರ ಒಂದು ಬ್ರೌನ್ ಕಲರ್ ಯೂನಿಫಾರ್ಮ್ ಏನಿದೆ ಇದು ಬುಧವಾರಕ್ಕೆ ಒಂದು ಸಾರಿ ಮತ್ತು ಶನಿವಾರ ಒಂದು ಸಾರಿ ತೊಳಿತೀನಿ. ಮತ್ತು ಸ್ಯಾಟರ್ಡೇ ಯೂನಿಫಾರ್ಮ್ ಯಾವಾಗಲೂ ಸಂಡೇ ವಾಶ್ ಮಾಡ್ಕೊಂಬಿಡ್ತೀನಿ. ಬಟ್ ಇದು ವೀಕಲ್ಲಿ ಈ ಥರದ ಡ್ರೆಸ್ ಮಾತ್ರ, ಅಂದರೆ ಎರಡು ದಿನಕ್ಕೆ ಒಂದು ಸಾರಿ ಚೇಂಜ್ ಮಾಡ್ಕೊಳ್ತಾರಲ್ವ, ಸೊ ಹಾಗಾಗಿ ನಾನು ಎರಡು ದಿನಕ್ಕೆ ಒಂದು ಸಾರಿ ವಾಶ್ ಮಾಡಿಬಿಡ್ತೀನಿ. ಯೂನಿಫಾರ್ಮ್ಸ್ ಆ ಥರದ್ದೆಲ್ಲ ಇದ್ದಾಗ ಸ್ವಲ್ಪ ಬೇಗನೆ ವಾಶ್ ಮಾಡಿಬಿಡ್ತೀನಿ. ಯಾಕೆಂದರೆ ನನ್ನ ಮಗಳದ್ದು ಸ್ಕರ್ಟ್ ಏನಿದೆ ಅದು ಸಿಕ್ಕಾಪಟ್ಟೆ ಫ್ಯಾಟ್ ಇದೆ, ಸೊ ಅದು ಬೇಗ ಒಣಗೋದೇ ಇಲ್ಲ. ಇವತ್ತು ಇಡೀ ದಿನ ಹಾಕಿದ್ರೂ ಕೂಡ ಒಣಗಿರಲ್ಲ. ಮತ್ತು ನೈಟ್ ನಾನು ಫ್ಯಾನ್ ಕೆಳಗಡೆನೂ ಕೂಡ ಹಾಕ್ಕೊಂಡು ಮಲ್ಕೊಳ್ತೀನಿ. ಸೊ ಆವಾಗಲೇ ಅದು ಒಣಗೋದು, ಎಂಥ ಬಿಸಿಲಿದ್ರೂ ಬೇಗ ಅದು ಡ್ರೈ ಆಗೋದೇ ಇಲ್ಲ. ಸೊ ಇವಾಗ ನಾನು ಶರ್ಟ್ ಮಕ್ಕಳದೆಲ್ಲ ಯೂನಿಫಾರ್ಮ್ಸು ಫಸ್ಟು ತೊಳೆದ್ಬಿಟ್ಟು ಬಿಸಿಲಿಗೆ ಹಾಕ್ಕೊಂಡು ಬಿಡ್ತೀನಿ. ನಾನಿಲ್ಲಿ ಎರಡು ಬಕೆಟ್ ಒಳಗಡೆ ನೀರು ಇಟ್ಕೊಂಡಿರ್ತೀನಿ. ಇನ್ನೂ ಒಂದು ಸಾರಿ ಜಾಲಾಡಿಬಿಟ್ಟು ತೆಗಿತೀನಿ, ಅಂದರೆ ಪೌಡ್ರ್ ಪೌಡ್ರ್ ಥರ ಕಾಣಿಸ್ಬಾರ್ದು ಅಂತ ಹೇಳ್ಬಿಟ್ಟು ನೀಟಾಗಿ ನಾನು ಇನ್ನೂ ಒಂದು ಸಾರಿ ಬಕೆಟಲ್ಲಿ ಇನ್ನೊಂದು ಬಕೆಟಲ್ಲಿ ನೀರು ಹಾಕ್ಬಿಟ್ಟು ಜಾಲಾಡ್ತೀನಿ.
ಸ್ನೇಹಿತರೆ, ಇವಾಗ ಬಟ್ಟೆ ವಾಶ್ ಮಾಡಾಯಿತು. ಆಲ್ರೆಡಿ ಟೈಮ್ ಬಂದುಬಿಟ್ಟು ಟ್ವೆಲ್ ತರ್ಟಿ ಆಗ್ತಾ ಬಂದಿದೆ. ಇವಾಗ ಸ್ವಲ್ಪ ಫ್ರಿಜ್ ಕ್ಲೀನಿಂಗ್ ಇದೆ. ಫ್ರಿಜ್ ಕ್ಲೀನಿಂಗ್ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಮೇನ್ ಏನಂತಂದರೆ ಮೇನ್ ಸ್ವಿಚ್ನ ನಾವು ಆಫ್ ಮಾಡ್ಕೊಂಡು ಬಿಡಬೇಕು. ಸೊ ಇದು ನಮ್ಮ ಸೇಫ್ಟಿಗೋಸ್ಕರ. ಫ್ರಿಜ್ ಕ್ಲೀನ್ ಮಾಡಿಬಿಟ್ಟು ತುಂಬ ದಿನಾನೇ ಆಯಿತು. ಸೊ ಇವಾಗ ಫ್ರಿಜ್ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ.
ಹಾಗೆ ಸ್ನೇಹಿತರೆ, ಇವತ್ತು ಕ್ಲೀನಿಂಗ್ ಕೆಲಸ ನನಗೆ ತುಂಬಾ ಇದೆ. ನಿನ್ನೆ ನನ್ನ ಮಗ ಪೈಪೆಲ್ಲ ಕಿತ್ತಾಕಿದ್ನಲ್ವ, ಸೊ ಅಲ್ಲೆಲ್ಲ ನೀರು ನಿಂತ್ಕೊಂಡಿದೆ. ಸೊ ಸ್ವಲ್ಪ ಅಲ್ಲಿ ಇಲ್ಲಿ ಸ್ವಲ್ಪ ನೀರು ಅನ್ನೋ ಥರ ಇದೆ. ನಾನು ಇವತ್ತು ಕಿಚನ್ ಕೂಡ ಕ್ಲೀನ್ ಮಾಡ್ಕೊಳ್ಬೇಕು. ಅದಕ್ಕಿಂತ ಮುಂಚೆ ತುಂಬಾ ಇಂಪಾರ್ಟೆಂಟ್ ಅಂದರೆ ನಾನು ಫ್ರಿಜ್ ಕ್ಲೀನ್ ಮಾಡ್ಕೊಳ್ಬೇಕಿತ್ತು. ಯಾಕೆಂದರೆ ತುಂಬ ದಿನ ಆಯಿತು ಸ್ನೇಹಿತರೆ ಫ್ರಿಜ್ಜನ್ನು ಕ್ಲೀನ್ ಮಾಡ್ಕೊಂಡ್ಬಿಟ್ಟು ನಾನು. ಅದು ಯಾಕೋ ಒಂಥರ ತುಂಬ ಅಂದರೆ ತುಂಬಾ ಮೆಸ್ಸಿ ಮೆಸ್ಸಿ ಆಗಿತ್ತು. ಅದಕ್ಕೋಸ್ಕರ ನಾನು ಅದಕ್ಕೋಸ್ಕರ ಸ್ನೇಹಿತರೆ ನಾನು ಪ್ರತಿಯೊಂದು ವಸ್ತುನೂ ಕೂಡ ತೆಗೆದಿಡ್ತಾ ಇದ್ದೀನಿ. ಹಾಗೆ ಅದರ ಒಳಗಡೆ ಇರ್ತಕ್ಕಂಥ ಪ್ಲೇಟ್ಸ್ಗಳೇನಿದೆ ಅದನ್ನು ಕೂಡ ತೆಗಿತೀನಿ. ಹಾಗೆ ನಾನು ಇದರ ಕ್ಲೀನಿಂಗಿಗೆ ಸ್ನೇಹಿತರೆ ಸ್ವಲ್ಪ ಉಪ್ಪನ್ನು ಬಳಸ್ತಾ ಇದ್ದೀನಿ. ಉಪ್ಪು ಬಳಸೋದ್ರಿಂದ ಸ್ಮೆಲ್ ಆಗೋದಿಲ್ಲ. ಸೊ ಒಂದು ವೇಳೆ ಆ ರೀತಿ ನಿಮ್ಮದು ಫ್ರಿಜ್ ಏನಾದರೂ ಸ್ಮೆಲ್ ಇತ್ತು ಅಂದರೆ ಅದನ್ನು ಕೂಡ ಈಸಿಯಾಗಿ ರಿಮೂವ್ ಆಗಿಬಿಡುತ್ತೆ. ಹಾಗೆ ನೆಕ್ಸ್ಟ್ ಸ್ಮೆಲ್ ಆಗೋದಕ್ಕೂ ಕೂಡ ಅದು ಅಲೌ ಕೊಡೋದಿಲ್ಲ. ಸೊ ಹಾಗಾಗಿ ಸ್ವಲ್ಪ ನಾನು ಒಂದು ಎರಡು ಮೂರು ಚಿಟಿಕೆಯಷ್ಟು ಉಪ್ಪು ಹಾಕ್ಕೊಂಡ್ಬಿಟ್ಟು ವಾಶ್ ಮಾಡ್ಕೊಳ್ತೀನಿ. ಮೇಲ್ಗಡೆ ಮ ಕೆಳಗಡೆ ಅಂದರೆ ಫ್ರಿಜ್ಜು ಮತ್ತು ಫ್ರೀಝರು ಎರಡೂ ಕೂಡ ನೀಟಾಗಿ ವಾಶ್ ಮಾಡಿಕೊಂಡೆ. ನಿಮಗೆ ಹತ್ತಿರದಿಂದ ಜೂಮ್ ಹಾಕಿಬಿಟ್ಟು ತೋರಿಸ್ತಾ ಇದ್ದೀನಿ ಎಷ್ಟೊಂದು ಕ್ಲೀನ್ ಆಗಿದೆ ಅಂತ ಹೇಳ್ಬಿಟ್ಟು. ಎಲ್ಲೂ ಕೂಡ ಒಂದು ಚೂರು ಕಲೆ ಆ ಥರ ಇರಲ್ಲ. ಹಾಗೆ ನಾನು ಹೇಳಿದ್ನಲ್ವ ಸ್ನೇಹಿತರೆ, ಫ್ರಿಜ್ ಕ್ಲೀನ್ ಮಾಡಿಬಿಟ್ಟು ತುಂಬ ದಿನ ಆಗಿತ್ತು ಅಂತ ಹೇಳ್ಬಿಟ್ಟು ಅದಕ್ಕೆ ಇವನ್ನೆಲ್ಲ ನಾನು ಹೊರಗಡೆ ತೊಗೊಂಡು ಬಂದು ವಾಶ್ ಮಾಡಿದೆ. ನಾನು ಯಾವುದೇ ಸೋಪು, ಶಾಂಪೂ, ಡಿಟರ್ಜೆಂಟ್ ಪೌಡರು ಆ ಥರದ್ದೇನೂ ಹಾಕಲ್ಲ. ಜಸ್ಟ್ ನೀರಿಂದನೇ ಒಂದು ಸ್ವಲ್ಪ ಉಪ್ಪು ಹಾಕ್ಬಿಡ್ತೀನಿ, ಇಲ್ಲಾಂದರೆ ಸ್ವಲ್ಪ ವಿನೇಗರ್ ಕೂಡ ಆ್ಯಡ್ ಮಾಡ್ಕೊಳ್ತೀನಿ. ಇಷ್ಟರಲ್ಲಿ ಮಾತ್ರ ನಾನು ಕ್ಲೀನ್ ಮಾಡ್ಕೊಳ್ತೀನಿ. ಇವತ್ತು ಜಸ್ಟ್ ಉಪ್ಪು ಹಾಕ್ಬಿಟ್ಟು ಅಷ್ಟೇ ನಾನು ಕ್ಲೀನ್ ಮಾಡಿದ್ದು. ಹೊರಗಡೆ ಯಾಕೆ ತೊಗೊಂಡು ಬಂದೆ ಅಂದರೆ ಸ್ವಲ್ಪ ಮೆಸ್ಸಿ ಜಾಸ್ತಿ ಆಗಿತ್ತಲ್ವ, ಹೊರಗಡೆ ನೀರು ಫೋರ್ಸ್ ಇರುತ್ತೆ, ಹಾಗಾಗಿ ಹೊರಗಡೆ ತೊಗೊಂಡ್ಬಿಟ್ಟು ಬಿಟ್ಟು ಸ್ವಲ್ಪ ಹೊತ್ತು ಅದನ್ನು ನೀರು ಹಿಡಿಯೋಕೆ ಬಿಟ್ಟೆ. ನೆಕ್ಸ್ಟು ಮೇಲ್ಗಡೆ ಅಂದರೆ ಫ್ರೀಝರಲ್ಲಿ ನಾನು ಬೇಳೆ ಕಾಳುಗಳು ಹಿಟ್ಟು ಆ ಥರ ಜೋಡಿಸ್ಕೊಂಡಿರ್ತೀನಿ. ಹಾಗೆ ಅದರ ಡೋರಲ್ಲಿ ಸ್ನೇಹಿತರೆ ನಾನು ಮಸಾಲೆ ಐಟಮ್ಸ್ಗಳನ್ನ ಜೋಡಿಸ್ಕೊಂಡಿರ್ತೀನಿ. ಅಂದರೆ ಈ ಒಬ್ಬಟ್ಟು ಸಾಂಬಾರು, ಆಮೇಲೆ ಇದು ಬಿರಿಯಾನಿ ಪೌಡರು ಆ ಥರದ್ದೆಲ್ಲ ರೆಡಿ ಮಾಡ್ಕೊಳ್ತೀನಿ. ಅವಾಗ ಫಟಾಫಟ್ ಸಿಗಲಿ ಅಂತ ಹೇಳ್ಬಿಟ್ಟು ಜೋಡಿಸ್ಕೊಂಡಿರ್ತೀನಿ. ಇನ್ನು ಕೆಳಗಡೆ ಫ್ರಿಜ್ಜಲ್ಲಿ ನನ್ನ ಮಗಳ ಫೇವ್ರೆಟ್ ನೈಲ್ ಪಾಲಿಶು, ಸೊ ಅದನ್ನು ಕೂಡ ಜೋಡಿಸ್ಕೊಂಡಿದ್ದೀನಿ. ಹಾಗೆ ಅವಳ ಫೇವ್ರೆಟ್ ಮೊಟ್ಟೆನೂ ಕೂಡ. ಸ್ನೇಹಿತರೆ, ಈ ಒಂದು ಕಂಟೈನರಲ್ಲಿ ನಾನು ಮೊಟ್ಟೆ ಯಾವತ್ತೂ ಜೋಡಿಸಿಲ್ಲ, ಇದೇ ಫಸ್ಟ್ ಟೈಮ್ ನಾನು ಮೊಟ್ಟೆ ಜೋಡಿಸಿದ್ದು. ಯಾವಾಗಲೂ ನಾನು ಅಲ್ಲಿ ಲೆಮನ್ ಜೋಡಿಸ್ತಾ ಇದ್ದೆ, ಇದೇ ಫಸ್ಟ್ ಟೈಮ್ ನಾವು ಸ್ಟಾಕ್ ತೊಗೊಂಡು ಬಂದಿರೋದು ಮೊಟ್ಟೆನ. ಒಂದು ನಾಲ್ಕು ಮೊಟ್ಟೆ ಊರಿಗೆ ಹೋದಾಗ ತೊಗೊಂಡು ಬಂದಿದ್ವಿ, ನಾಟಿ ಮೊಟ್ಟೆ. ಸೊ ಅದನ್ನು ಹಾಗೆ ಫ್ರಿಜ್ಜಲ್ಲಿ ಜೋಡಿಸ್ಕೊಂಡೆ. ನೆಕ್ಸ್ಟ್ ಇಲ್ಲಿ ತರಕಾರಿ ಅದೆಲ್ಲ ಜೋಡಿಸ್ಕೊಂಡೆ. ಅಷ್ಟರಲ್ಲೇ ನನಗೆ ನಾಲ್ಕು ಗಂಟೆ ಆಗೋಯ್ತು ಸ್ನೇಹಿತರೆ. ಸೊ ಇಷ್ಟೇ ಕೆಲಸ ಅಂದ್ರೂ ತುಂಬಾ ಟೈಮ್ ಆಗಿಬಿಡ್ತು ಇವತ್ತು. ಮಕ್ಕಳನ್ನು ಹೋಗಿ ಸ್ಕೂಲಿಂದ ಕರ್ಕೊಂಡು ಬಂದೆ. ಅಷ್ಟರಲ್ಲೇ ನಮ್ಮ ಮನೆಯವರು ಕೂಡ ಬಂದರು. ನನ್ನ ಸ್ಕೂಲಿಂದ ಮಕ್ಕಳನ್ನ ಕರ್ಕೊಂಡು ಬರೋ ಅಷ್ಟರಲ್ಲೇ ಅವರು ಕೂಡ ಬಂದರು. ಬಂದ ತಕ್ಷಣ ಮಲ್ಕೊಂಡಿದ್ದಾರೆ, ನೀವು ನೋಡ್ತಾ ಇರ್ಬೋದು. ಸಿಕ್ಕಾಪಟ್ಟೆ ಸುಸ್ತಲ್ಲಿದ್ದಾರೆ, ಸಿಕ್ಕಾಪಟ್ಟೆ ಚಳಿ ಜ್ವರ.
ಬಂದ ತಕ್ಷಣ ಸ್ವಲ್ಪ ಟೀ ಕುಡಿದ್ಬಿಟ್ಟು ಒಂದು ಹಣ್ಣು ತಿಂದು ಟ್ಯಾಬ್ಲೆಟ್ಸ್ನ ನುಂಗ್ಬಿಟ್ಟು ಕೌದಿ ಇಷ್ಟೊತ್ತು ತುಂಬ ಹೊತ್ಕೊಂಡು ಮಲ್ಕೊಂಡಿದ್ರು. ಇವಾಗ ಸ್ವಲ್ಪ ಅವರಿಗೆ ಮೈ ಕೈಯೆಲ್ಲ ನೋವ್ತಾ ಇತ್ತಂತೆ, ಬ್ಯಾಕ್ ಬೇರೆ ಸೊಂಟ ಬೇರೆ ನೋಯ್ತಾ ಇತ್ತಂತೆ. ಅದಕ್ಕೆ ಮಕ್ಕಳ ಜೊತೆ ಕೈ ಕಾಲೆಲ್ಲ ಹಚ್ಚಿಸ್ಕೊಂಡು ಬ್ಯಾಕೆಲ್ಲ ಬೆನ್ನೆಲ್ಲ ತುಳಿಸ್ಕೊಂಡ್ರು. ನೈಟು ಮತ್ತು ನಾನು ಮಾಡಲೇಬೇಕು, ಯಾಕೆಂದರೆ ಮಕ್ಕಳು ಎಚ್ಚರ ಇರಲ್ಲ. ಆದ್ರೂ ಕೂಡ ಉಲ್ಟಾ ಹೊಡಿತಾರೆ ಒಂದೊಂದು ಸಾರಿ. ಹೇಳಿದ್ರೆ ನಾನು ಹೆಚ್ಚುಕ್ತೀನಿ ಅಂದರೆ ನಾನು ಹಿಚ್ಕಿದ್ದೇನೋ ಅವ್ರಿಗೆ ಅಷ್ಟು ಸೆಟ್ ಆಗೋದಿಲ್ಲ ಅಂತೆ. ನೈಟ್ ಮಾತ್ರ ಸೆಟ್ ಆಗ್ತಿತ್ತು, ಸೊ ಡೇ ಸೆಟ್ ಆಗೋಲ್ಲ, ಯಾಕೆಂದರೆ ಮಕ್ಕಳಿದ್ದಾರಲ್ವ. ಸೊ ಇವಾಗ ನಾನು ಏನು ಮಾಡಿದರೂ ಅವ್ರಿಗೆ ಇಷ್ಟ ಆಗೋಲ್ಲ, ಅದಕ್ಕೋಸ್ಕರ ಮಕ್ಕಳ ಜೊತೆನೇ ಅವರು ಸೊಂಟ ಅದೆಲ್ಲ ತುಳಿಸ್ಕೊಳ್ತಾಯಿದ್ರು. ನಾನು ಹೇಳಿದೆ ಅವರಿಗೆ ಬೆಳಗ್ಗೆನೇ ಕೆಲ್ಸಕ್ಕೆ ಹೋಗೋದು ಬೇಡ ಅಂತ ಹೇಳ್ಬಿಟ್ಟು, ಆದ್ರೂ ಕೂಡ ಹಠ ಮಾಡ್ಕೊಂಡು ಇವತ್ತು ಕೆಲ್ಸಕ್ಕೆ ಹೋದರು. ಹಾಗೆ ನಿನ್ನೆನೇ ಸ್ನೇಹಿತರೆ ಅವರು ನನಗೆ ಸ್ವೀಟ್ ಮಾಡಲಿಕ್ಕೆ ಹೇಳಿದರು. ಬಟ್ ರೊಟ್ಟಿ ಇತ್ತು, ಮತ್ತು ನಾನು ಆಲ್ರೆಡಿ ಅವ್ರು ಬರೋ ಅಷ್ಟರಲ್ಲಿ ಅನ್ನ ಸಾಂಬಾರೆಲ್ಲ ರೆಡಿ ಮಾಡಿದ್ದೆ. ಹಾಗಾಗಿ ಮತ್ತು ಎಲ್ಲ ರೆಡಿ ಇದೆ ಅಂದಿದ್ದಕ್ಕೆ ನಮ್ಮ ಮನೆಯವ್ರು ಬೇಡ, ಓಕೆ ಸ್ವೀಟ್ ಏನು ಬೇಡ ಬಿಡು, ನಾಳೆ ಮಾಡುವಂತೆ ಅಂತ ಹೇಳ್ಬಿಟ್ಟು. ಜ್ವರ ಬಂದಾಗ ಏನಾದರೂ ತಿನ್ನಬೇಕು ಅಂತ ಅನಿಸುತ್ತೆ, ಅದರಲ್ಲೂ ನಮ್ಮ ಮನೇಲಿ ಸ್ವೀಟ್ ಅಂದರೆ ಎಲ್ಲರಿಗೂ ತುಂಬಾ ಇಷ್ಟ, ಹಾಗಾಗಿ ಸ್ವೀಟ್ ಮಾಡಲಿಕ್ಕೆ ಹೇಳಿದರು. ಇವತ್ತು ನಾನು ನೈಟ್ ಊಟಕ್ಕೆ ಹೆಸರುಬೇಳೆ ಸ ಪಾಯಸ ಮಾಡಿದ್ದೀನಿ, ಹಾಗೆ ಅನ್ನ ಸಾಂಬಾರು ಇರುತ್ತೆ ಸ್ನೇಹಿತರೆ. ಇವತ್ತು ರೊಟ್ಟಿ ಏನು ಮಾಡಲಿಲ್ಲ, ಹಾಗಾಗಿ ಸ್ವಲ್ಪ ತರಕಾರಿ ಬೇಳೆ ಸಾಂಬಾರು ಮಾಡಿದ್ದೆ. ಹಾಗೆ ನಾನು ಹೇಳಿದ್ನಲ್ವ ಸ್ನೇಹಿತರೆ, ಇವತ್ತು ಕಿಚನ್ ಕ್ಲೀನಿಂಗು ಕೂಡ ಇತ್ತು ಅಂತ ಹೇಳ್ಬಿಟ್ಟು. ಇವಾಗ ಎಲ್ರದ್ದು ಊಟ ಆಗಿ ಆಲ್ರೆಡಿ ಟೈಮ್ ಬಂದುಬಿಟ್ಟು ಟೆನ್ ತರ್ಟಿ ಆಗಿತ್ತು. ನನಗೆ ಹೋಗಿ ಮಲ್ಕೊಳ್ಳೋಣ ಅಂತಂದರೆ ನಿದ್ದೆ ಬರಲಿಲ್ಲ. ನನಗೆ ಇದು ಕಿಚನ್ ಕ್ಲೀನ್ ಮಾಡಬೇಕು ಅಂತ ಮೈಂಡಲ್ಲಿ ಒಂದು ಸಾರಿ ಬಂದರೆ ಮುಗ್ದೋಯ್ತು. ಸೊ ಕಿಚನ್ ಅಂತಲ್ಲ, ಎಲ್ಲೇ ಕ್ಲೀನಿಂಗ್ ಆಗಿರ್ಬೋದು, ಏನೇ ಒಂದು ಕೆಲಸ ಆಗಿರ್ಬೋದು, ನನಗೆ ಒಂದು ಸಾರಿ ಮೈಂಡಲ್ಲಿ ಬಂದುಬಿಟ್ರೆ ಅದು ಎಷ್ಟೇ ಟೈಮ್ ಆಗಲಿ ಅದನ್ನು ನಾನು ಮಾಡಿದ್ರೆ ಮಾಡದೆ ನಾನು ಮಲಗಿದ್ರು ಕೂಡ ನನಗೆ ನಿದ್ದೆ ಬರೋದಿಲ್ಲ. ನಮ್ಮ ಮನೆಯವರೆಲ್ಲ ಊಟ ಮುಗಿಸ್ಕೊಂಡು ಹೋಗ್ಬಿಟ್ಟು ಮಲ್ಕೊಂಡಿದ್ದಾರೆ. ಹೇಳಿದರು ಮಲ್ಕೋ, ಬೆಳಗ್ಗೆ ಮಾಡ್ಕೋ ಅಂತೆ ಅಂತ ಹೇಳ್ಬಿಟ್ಟು. ಬಟ್ ನನಗೆ ನಿದ್ದೆನೇ ಬರ್ತಾ ಇರಲಿಲ್ಲ. ಹಾಗಾಗಿ ಇಲ್ಲ ನೀವು ಹೋಗಿ ಮಲ್ಕೊಂಡಿರಿ, ನಾನು ಆಮೇಲೆ ಮಲ್ಕೊಳ್ತೀನಿ ಅಂತ ಹೇಳಿದೆ. ಸುಮ್ಮನೆ ಕೂತ್ಕೊಂಡಿದ್ದೆ, ನೋಡೋಣ ಮಾಡೋಣ, ಏನೊಂದು ಹಾಫ್ ಆ್ಯನ್ ಅವರ್ ಮುಕ್ಕಾಲು ಅವರ್ ಆಗ್ಬೋದು ಅಂತ ಹೇಳ್ಬಿಟ್ಟು. ಯಾಕೆಂದರೆ ಅಷ್ಟೊಂದು ಡೀಪ್ ಕ್ಲೀನಿಂಗ್ ಅಂತ ಏನಿರಲಿಲ್ಲ, ತುಂಬಾ ಸಿಂಪಲ್ಲಾಗಿ ಕ್ಲೀನಿಂಗ್ ಇತ್ತು. ಅಲ್ಲೆಲ್ಲ ಸ್ವಲ್ಪ ನೀರು ನೀರು ಥರ ಇತ್ತಲ್ವ, ಅದನ್ನೆಲ್ಲ ನಾನು ನೀಟಾಗಿ ಒರೆಸ್ಕೊಂಡು ನೆಕ್ಸ್ಟ್ ಎಲ್ಲ ಬಾಕ್ಸ್ಗಳನ್ನು ಕೂಡ ಒಂದು ಕಾಟನ್ ಕ್ಲಾತಿಂದ ಲೈಟಾಗಿ ಡಸ್ಟ್ ಆಗಿತ್ತು, ಸೊ ಅದನ್ನೆಲ್ಲ ನೀಟಾಗಿ ನಾನು ಒರೆಸ್ಕೊಂಡು ತಿರ್ಗಾ ಐಟಮ್ಸ್ಗಳೆಲ್ಲ ಜೋಡಿಸ್ಕೊಂಡೆ ಸ್ನೇಹಿತರೆ. ಹಾಗೆ ಇದೊಂದು ಎಕ್ಸ್ಟ್ರಾ ಬಾಕ್ಸ್ ಅಂದರೆ ಏನೇನಾದ್ರು ಹಾಕಿಟ್ಟಿರೋದಿರುತ್ತಲ್ವ, ಅದು ಖಾಲಿ ಆಗಿತ್ತೆಲ್ಲ, ಅದನ್ನು ತೊಳೆದ್ಬಿಟ್ಟು ಖಾಲಿಯಾಗಿರ್ತಕ್ಕಂಥ ಬಾಕ್ಸ್ಗಳನ್ನ ನೀರು ಇಳಿಯೋದಕ್ಕೆ ಬಿಟ್ಟಿದ್ದೀನಿ. ಹಾಗೆ ಎಲ್ಲದನ್ನು ಜೋಡಿಸ್ಕೊಂಡೆ ಬಾಕ್ಸ್ಗಳನ್ನು ಕೂಡ. ಹಾಗೆ ಸ್ಟ್ಯಾಂಡ್ ಕೂಡ, ಅಂದರೆ ತಟ್ಟೆ ಸ್ಟ್ಯಾಂಡ್ ಕೂಡ ಜೋಡಿಸ್ಕೊಂಡೆ ಸ್ನೇಹಿತರೆ. ಪಾತ್ರೆ ಗೀತ್ರೆ ಎಲ್ಲ ತೊಳೆದು ಇಟ್ಕೊಂಡಿದ್ದೀನಿ. ಸೊ ಇವಾಗ ಟೈಮ್ ಬಂದುಬಿಟ್ಟು ಆಲ್ರೆಡಿ ನೀವು ನೋಡ್ತಾ ಇರ್ಬೋದು ಹನ್ನೊಂದು ಕಾಲಾಯಿತು. ನಮ್ಮ ಮನೆಯವರೆಲ್ಲ ಮಲ್ಕೊಂಡಿದ್ದಾರೆ.
ನಾನೆಲ್ಲ ಒಳಗಡೆ ಕ್ಲೀನ್ ಮಾಡ್ತಾ ಇದ್ನಲ್ವ, ಹಾಗಾಗಿ ನಮ್ಮ ಮನೆಯವರು ಹಾಸಿಗೆನೂ ಕೂಡ ಹಾಸ್ಬಿಟ್ಟು ರೆಡಿ ಮಾಡಿ ಹೋಗಿದ್ದಾರೆ. ನನ್ನ ಮಕ್ಳಿಗೆ ಹುಷಾರಿಲ್ಲ ಮತ್ತು ನಮ್ಮ ಮನೆಯವ್ರಿಗೆ ಹುಷಾರಿಲ್ಲ ಅಂದರೆ ಮಾತ್ರ ರೂಮಲ್ಲಿ ಮಲ್ಕೊಳ್ತೀನಿ. ನನಗೆ ತಡಿ ಮೇಲೆ ಮಲ್ಕೊಂಡ್ರೆ ಬ್ಯಾಕ್ ಪೇನ್ ಬರುತ್ತೆ. ಸೊ ಹಾಗಾಗಿ ನಾನು ಅಲ್ಲಿ ಮಲಗಲ್ಲ. ಹಾಗೆ ನನಗೆ ಫ್ಯಾನ್ ಇಲ್ಲ ಅಂದ್ರೂ ಕೂಡ ನಿದ್ದೆ ಬರಲ್ಲ, ಹಾಗಾಗಿ ನಾನು ಇಲ್ಲೇ ಮಲ್ಕೊಳ್ತೀನಿ ಸ್ನೇಹಿತರೆ. ಹಾಗೆ ಇವತ್ತಿನ ಒಂದು ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ಗೊತ್ತಲ್ಲ ಸ್ನೇಹಿತರೆ, ಲೈಕ್ ಮಾಡಿ. Thank you for the watching. Love you all. Good night.